ಇವತ್ತು ನಮ್ಮ Mulbagal ತಾಲೂಕು ದೇವರಾಸನ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಆಗಬೇಕಾದ್ರೆ ನಮಗೂ ಕೀಲುಹೊಳಲಿ ಗ್ರಾಮದಲ್ಲಿ ಮಾ ನಮ್ಮ ಸಲ್ಲಾಪುರಮ್ಮ ದೇವಿ ಇರುವಂಥ ಗ್ರಾಮದಲ್ಲಿ ಎಲ್ಲ ಮಕ್ಕಳಿಗೂ ಆಯಾ ತಾಯಿ ಒಳ್ಳೆ ಆರೋಗ್ಯ ಕೊಡಲಿ, ವಿದ್ಯಾವಂತರಾಗಲಿ, ಒಳ್ಳೆ ಬುದ್ಧಿವಂತರಾಗಲಿ. ಇವತ್ತು ನಮ್ಮ ಕೀಲುಹೊಳಲಿ ಗ್ರಾಮದಲ್ಲಿ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಯವರು ಎಲ್ಲ ಬಂದು ಇಲ್ಲಿ ವ್ಯವಸ್ಥೆ ಮಾಡಿ ನಮ್ಮ ಕೀಲುಹೊಳಲಿ ಇವತ್ತು ಆ ಹಬ್ಬ ವಾತಾವರಣ ಕಾಣಿಸ್ತಾ ಇದೆ. ಅದರಿಂದ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕು, ಚೆನ್ನಾಗಿರ್ಬೇಕು, ನಮ್ಮ ತ್ರಿಶೂರೆಲ್ಲ ಒಳ್ಳೆ ಅಭಿವೃದ್ಧಿ ಬಳಸಬೇಕು ಅಂತ ಹೇಳುತ್ತಾ ನಮ್ಮ ಊರಿಗೆ ಬಂದಿದ್ದರಿಗೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನಾನು ಮಾತಾಡ್ತಾ ಇದ್ದೆ. ಜೈ ಜಗನ್ನಾಥ್.
ಎಲ್ರಿಗೂ ನಮಸ್ಕಾರ. ಪಂಚಾಯತಿ ಮಟ್ಟದ ಒಂದು ಕ್ಲಸ್ಟರ್ ಕ್ಲಸ್ಟರ್ ಏನ್ ಬರುತ್ತೆ ನಮ್ಮ ದೇವರಸಮುದ್ರ ಪಂಚಾಯತ್ ಸಂಬಂಧಪಟ್ಟಂಗೆ ಸಿ ಆರ್ ಪಿ ಕ್ಲಸ್ಟರ್ದು ಹದಿನೇಳು ಶಾಲೆ, ಮೂರು ಹೈಸ್ಕೂಲ್ಸ್ ಬರ್ತವೆ. ಆ ಇಷ್ಟೊಂದು ಶಾಲೆಗಳ ಮಕ್ಕಳನ್ನು ಒಟ್ಟು ನಾನೂರು ಮಕ್ಕಳನ್ನು ನಮ್ಮ ಗ್ರಾಮದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಇಟ್ಕೊಂಡು ಕಲೋತ್ಸವ ಮಾಡ್ತಿರೋದು ನಮಗೂ ಫಸ್ಟ್ ಹೆಮ್ಮೆ ಪಡೋ ವಿಚಾರ ನಮ್ಮೂರಿಗೆ ಬಂದಿರೋದು. ಹಂಗಾಗಿ ನಾವು ಕೂಡ ಗ್ರಾಮಸ್ಥರು ಕೂಡ ತುಂಬಾ ಸಹಕಾರ ಕೊಟ್ಟಿದ್ದೇವೆ. ಸಹಕಾರ ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಎಲ್ಲರೂ ಪೋಷಕರೆಲ್ಲ ಬರ್ದೇ ಇದ್ರು ಗ್ರಾಮಸ್ಥರೆಲ್ಲರೂ ಸೇರಿ ನಾವು ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ಇನ್ನೊಂದಂದ್ರೆ ಹೆಮ್ಮೆ ಪಡೋ ವಿಚಾರ ಏನಂದ್ರೆ, ಇಲ್ಲಿ ಬರೋ ಭಾಗವಹಿಸೋ ಮಕ್ಕಳಿಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಮುನೇಶ್ ಅವರು ಪ್ರತಿಯೊಂದು ಮಗುವಿಗೂ ಪ್ರೋತ್ಸಾಹ ಕೊಡ್ಬೇಕಂತ ಬಹುಮಾನಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲು ನಾವು ಫಸ್ಟ್ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಹಾಗೆ ಮತ್ತೆ ಇನ್ನ ಬೇರೆ ಬೇರೆ ಈ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಬಂದಿದ್ದು ಇಷ್ಟೊತ್ತ ಕಾರ್ಯಕ್ರಮಕ್ಕೆ, ಯಾವ ತಡವಾಗಿ ಬಂದ್ರು ಬೇಗ ಹೋದ್ರು ಅವರು. ಮತ್ತೆ ಮಂಗಮ್ಮ ಮುನ್ಸ್ವಾಮಿ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ನಮ್ಮ ಎಂ ಪಿ ಸಾಹೇಬ್ರ ಮಾತೃಶ್ರೀ ಆದ ಮಂಗಮ್ಮ ಮುನ್ಸ್ವಾಮಿ ಅವರು ಎಲ್ಲ ನಮ್ಮ ಕೀಲುಹೊಳಲಿ ಶಾಲೆ ಮಕ್ಕಳಿಗೆ ನೂರು ಮಕ್ಕಳಿಗೆ ಟ್ರಕ್ ಶೂಟ್ ಕೊಟ್ಟಿದ್ದಾರೆ. ಅದು ಸೊ ಅದು ಕೂಡ ನಮಗೆ ಸಂತೋಷ ಪಡುವಂತ ವಿಚಾರ. ಇಂಥ ಕಾರ್ಯಕ್ರಮಗಳು ನಮ್ಮ ಇಲ್ಲಿ ಆಯೋಜನೆ ಮಾಡಿದ್ದಕ್ಕೆ ಇಲಾಖೆ ಪೋಸ್ಟ್ ಧನ್ಯವಾದ ತಿಳಿಸೋದಕ್ಕೆ ನಾವು ಇಷ್ಟಪಡ್ತಾ ಇದೀವಿ.
ಈ ದಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ಆ ದೇವರಾಯ ಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೀಲುಹೊಳಲಿ ಗ್ರಾಮದಲ್ಲಿ ನಾವು ಇಲ್ಲೊಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಶಾಲೆಗಳನ್ನ ಮಕ್ಕಳನ್ನ ಇಲ್ಲಿ ಕರೆತಂದು ಅವರಲ್ಲಿ ಈಗಾಗಲೇ ಹುದುಗಿರ್ತಕ್ಕಂತಹ ಎಲ್ಲ ಪ್ರತಿಭೆಗಳನ್ನ ಒಂದು ಆ ಪ್ರತಿಭೆಗಳನ್ನ ಹೊರಗೆಳೆದು ಅನಾವರಣಗೊಳಿಸ್ಲಿಕ್ಕೆ ಇದೊಂದು ವೇದಿಕೆಯಾಗಿದೆ. ಬಹುಶಃ ಆ ಇಂಥ ಒಂದು ಕಾರ್ಯಕ್ರಮ ಸರ್ಕಾರಿ ಶಾಲೆಯಲ್ಲಿ ನಡೀತಾ ಇರೋದು ಬಹಳ ಆ ಆ, ಕಣ್ಣಿಗೆ ಹಬ್ಬ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಬೋದು. ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಮಕ್ಕಳು ಆ, ಅವರಲ್ಲಿ ಸಾಕಷ್ಟು ಆ, ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳನ್ನೆಲ್ಲ ಅನಾವರಣಗೊಳಿಸಿ ಅವರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಆ ಈ ಒಂದು ಸರ್ಕಾರ ಕೈಗೊಂಡಿರ್ತಕ್ಕಂತಹ ಕ್ರಮ ಅತ್ಯಂತ ಶ್ಲಾಘನೀಯ. ಇಲ್ಲಿ ಸರ್ಕಾರಿಯ ಶಿ- ಶಿಕ್ಷಕರು ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸೋದ್ರ ಮುಖಾಂತರ ಇವತ್ತೇನಾಗಿದೆ, ಡ್ಯಾನ್ಸ್ ಮಾಡ್ತಾ ಇದಾರೆ, ನಾಟಕ ಮಾಡ್ತಾ ಇದ್ದಾರೆ, ಹಾಡನ್ನ ಆಡ್ತಾ ಇದ್ದಾರೆ. ಸೊ ಸಾಕಷ್ಟು ಕ್ಷೇತ್ರಗಳಲ್ಲಿ ಮಕ್ಕಳು ಅವರ ಬ- ಪ್ರತಿಭೆಗಳನ್ನ ರೂಪಿಸ್ಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆ ಒಂದು ಆ ನಯನ ಮನೋಹರವಾದಂತಹ ಒಂದು ಸಂಗತಿ ಇದು. ಆದ್ದರಿಂದ ಸೊ ನಾವೆಲ್ಲರೂ ಸಹ ಪೋಷಕರು, ಶಿಕ್ಷಕರು ಮಕ್ಕಳಲ್ಲಿ ಈಗಾಗ್ಲೇ ಹುದುಗಿರ್ತಕ್ಕಂತಹ ಆ, ಇವು ಏನಿದಾವ ಪ್ರತಿಭೆಗಳನ್ನ, ಕ್ರಿಯಾತ್ಮಕತೆಯನ್ನ ಹೊರಗಡೆ ತಗೊಂಡ್ಬರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತೆ. ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಮಗು ಒಂದು ಮಾಂಸದ ಮುದ್ದೆ ಆಗಿರುತ್ತೆ ಅಷ್ಟೇ. ಆ ಮಗುವನ್ನ ತಿದ್ದಿ ತೀಡಿ ಅದಕ್ಕೆ ಈ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ನ- ಪ್ರ- ಉತ್- ಆತ್- ಸತ್ಪ್ರಜೆಯನ್ನ ಮಾಡ್ತಕ್ಕಂತಹ ಕೆಲಸ ಯಾರು ಮಾಡ್ತಾ ಇದ್ದಾರೆ ಇವತ್ತು ಅಂತ ಹೇಳಿದ್ರೆ ಆ ಶಿಕ್ಷಕರು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಆ ನ- ನಾಳೆ ಶಿಕ್ಷಕರ ದಿನಾಚರಣೆ ಇರೋದ್ರಿಂದ ಅವರೆಲ್ರಿಗೂ ಸಹ ನಾವು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ಇಲ್ಲಿರ್ತಕ್ಕಂಥ ಎಲ್ಲರ ವತಿಯಿಂದ ಸಹ ಆ ಉ- ಮುಂಚಿತವಾಗಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಮಕ್ಕಳ ಪ್ರತಿಭಾವಂತರಾಗ್ಲಿ, ಅವರು ಸತ್ಪ್ರಜೆಗಳಾಗ್ಲಿ, ದೇಶದ ಅಭಿವೃದ್ಧಿಯಲ್ಲಿ ಅವರು ಪಾಲ್ಗೊಳ್ಳಲಿ ಅಂತ ಹೇಳ್ಬಿಟ್ಟು ಒಂದು ಸದ್ಭಾವನೆಯಿಂದ ಈ ಕಾರ್ಯಕ್ರಮವನ್ನ ನಾವು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಸಹ thank you, ಧನ್ಯವಾದಗಳು ತಿಳಿಸ್ತೇನೆ.